FlyingOfficer Nirmaljit Singh Sekhon ಸಾವಿರದ ಒಂಬೈನೂರ ನಲವತ್ತೈದರ ಜುಲೈ ಹದಿನೇಳರಂದು ಪಂಜಾಬ್ನ ಲುಧಿಯಾನದಲ್ಲಿ ಜನಿಸಿದರು. ಅವರು ಭಾರತೀಯ ವಾಯುಪಡೆಯ ಅಧಿಕಾರಿಯಾಗಿದ್ದರು. ಸಾವಿರದ ಒಂಬೈನೂರ ಎಪ್ಪತ್ತೊಂದರ ಭಾರತ ಪಾಕಿಸ್ತಾನ ಯುದ್ಧದ ವೇಳೆ ನಿರ್ಮಲ್ಜಿತ್ ಸಿಂಗ್ ಹುತಾತ್ಮರಾಗಿದ್ದರು. ಅವರ ಅದಮ್ಯ ಧೈರ್ಯ ಮತ್ತು ಶೌರ್ಯಕ್ಕಾಗಿ ಅವರಿಗೆ ಮರಣೋತ್ತರವಾಗಿ ಭಾರತದ ಅತ್ಯುನ್ನತ ಮಿಲಿಟರಿ ಗೌರವವಾದ ಪರಮವೀರ ಚಕ್ರ ನೀಡಿ ಗೌರವಿಸಲಾಯಿತು. ಭಾರತೀಯ ವಾಯುಪಡೆಯಿಂದ ಪರಮವೀರ ಚಕ್ರ ವಿಜೇತ ಏಕೈಕ ಫ್ಲೈಯಿಂಗ್ ಆಫೀಸರ್ ನಿರ್ಮಲ್ಜಿತ್ ಸಿಂಗ್ ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಪಾಕಿಸ್ತಾನದ ವಿರುದ್ಧ ಹೋರಾಡುವಾಗ ಹುತಾತ್ಮರಾದರು. ಇದರಲ್ಲಿ ಭಾರತವು ವಿಜಯಶಾಲಿಯಾಯಿತು ಮತ್ತು ಪೂರ್ವ ಪಾಕಿಸ್ತಾನವು ಪಾಕಿಸ್ತಾನದಿಂದ ಬೇರ್ಪಟ್ಟು ಬಾಂಗ್ಲಾದೇಶ ಎಂಬ ಹೆಸರಿನಿಂದ ಹೊಸ ಸ್ವತಂತ್ರ ರಾಷ್ಟ್ರವಾಯಿತು. ಸಾವಿರದ ಒಂಬೈನೂರ ಎಪ್ಪತ್ತೊಂದರ ಡಿಸೆಂಬರ್ ಹದಿನಾಲ್ಕರಂದು ಪಾಕಿಸ್ತಾನದ ಆರು Sabre fighter plane F eighty ಸಿಕ್ಸ್ಗಳಿಂದ ಶ್ರೀನಗರ ವಾಯುನೆಲೆಯ ಮೇಲೆ ದಾಳಿ ನಡೆಸಲಾಯಿತು ಎಂದು ಹೇಳಲಾಗುತ್ತದೆ. ಸ್ವಲ್ಪ ಸಮಯದ ನಂತರ ಫ್ಲೈಯಿಂಗ್ ಆಫೀಸರ್ ನಿರ್ಮಲ್ಜಿತ್ ಸಿಂಗ್ ಶತ್ರುಗಳ ಮೇಲೆ ದಾಳಿ ಮಾಡಿದರು. ಎರಡು ಪಾಕಿಸ್ತಾನಿ ವಿಮಾನಗಳು ಗೋಚರಿಸಿದವು. ನಿರ್ಮಲ್ಜಿತ್ ಸಿಂಗ್ ಅವುಗಳನ್ನು ಹಿಂಬಾಲಿಸಿದರು ಮತ್ತು ಶೀಘ್ರದಲ್ಲೇ ಅವೆರಡನ್ನೂ ಹೊಡೆದುರುಳಿಸಿದರು. ಇದಾದ ನಂತರ ನಿರ್ಮಲ್ಜಿತ್ ಸಿಂಗ್ ತಮ್ಮ ವಿಮಾನವನ್ನು ವಾಯುನೆಲೆ ಮೇಲೆ ಬಾಂಬ್ ದಾಳಿ ನಡೆಸುತ್ತಿದ್ದ ಪಾಕಿಸ್ತಾನಿ ವಿಮಾನದ ಕಡೆಗೆ ತಿರುಗಿಸಿದರು. ಶತ್ರುಗಳು ಏನಾಗುತ್ತಿದೆ ಎಂದು ಅರ್ಥ ಮಾಡಿಕೊಳ್ಳುವ ಮೊದಲೇ ಅವರು ಆ ವಿಮಾನವನ್ನು ನೆಲಕ್ಕುರುಳಿಸಿದರು. ನಿರ್ಮಲ್ಜಿತ್ ಸಿಂಗ್ ಪಾಕಿಸ್ತಾನದ ಮೂರು ವಿಮಾನಗಳನ್ನು ನಾಶಪಡಿಸಿದ್ದರು. ಆದರೆ ನಂತರ ಈ ಹೋರಾಟದಲ್ಲಿ ಅವರ ವಿಮಾನವು ಶತ್ರುಗಳ ದಾಳಿಗೆ ಬಲಿಯಾಯಿತು ಮತ್ತು ಅದು ಬುದ್ಗಾಮ್ ಬಳಿ ಪತನಗೊಂಡಿತು. ಈ ರೀತಿಯಾಗಿ ನಿರ್ಮಲ್ಜಿತ್ ಸಿಂಗ್ ಸೆಖೋನ್ ಶತ್ರುಗಳ ವಿರುದ್ಧ ಹೋರಾಡುವಾಗ ಹುತಾತ್ಮರಾದರು.